ಚಾನಲ್ದಾಗರೆ ಇರಲಿ ಅಂತೇಳಿ ಅನ್ನೋ ಕಾರಣಕ್ಕಾಗಿ ಒಂದು ಗುರುತಿಗಾಗಿ ಇಟ್ಟೀನಿ ಅದೊಂದು ಸೂರ್ಯವಂಶಿ ಅಂತೇಳಿ. ನಮಸ್ಕಾರ ಕರ್ನಾಟಕದ ನಾಡು ಸಮಸ್ತ ಜನತೆಗೆ, ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದಿ ನೋಡ್ರಿ, ನೀವು ಆರಾಮದಿರಿ ಅಂತ ಅನ್ಕೋತೀನಿ. ಇವತ್ತಿನ ಬ್ಲಾಗ್ದಾಗ ಏನು ವಿಶೇಷತೆ ಅಂದ್ರೆ, ನನ್ನ ಪರಿಚಯನ ನಾ ಯಾವತ್ತೂ ಮಾಡಿಕೊಂಡು ನಿಮ್ಗೆ ಹೇಳಿಲ್ಲ, ಪರಿಚಯದ ವಿಡಿಯೋನೇ ಮಾಡಿರಲಿಲ್ಲ. ಭಾಳ ದಿನ ಆಯಿತು ನಿಮ್ಗೆ ವಿಡಿಯೋ ಮಾಡಿ ಹೇಳ್ತೀನಿ ಹೇಳ್ತೀನಿ ಅಂತ ಅಲ್ಲಾಗತ್ತೀನಿ. ಆದರೆ ಕೆಲಸದ ಸಲುವಾಗಿ, ಕೆಲಸದ ಒತ್ತಡ ಇರೋದ್ರಿಂದ ಯಾವ ವಿಡಿಯೋ ಮಾಡಿರಲಿಲ್ಲ. ನನಗೆ ಸ್ಟಾರ್ಟಿಂಗ್ ಗೊತ್ತಿರಲಿಲ್ಲ ರೀ, ನಾನು ಫಸ್ಟ್ ಬ್ಲಾಗ್ ಹಾಕಬೇಕಾದ್ರೆ ನನ್ನ ಪರಿಚಯ ಮಾಡಿಕೊಂಡು ವಿಡಿಯೋ ಮಾಡಿ ಹಾಕ್ಬೇಕಂತೇಳಿ ಹಾಗೆ ಸುಮ್ಮ ಹಾಕಂಗೆ ಹಾಕಿದ್ದೆ. ಅದು ಯಾವುದೇ ಅಂದಾಗ ಹಾಕಿನ ಅಷ್ಟೊಂದು ಗೊತ್ತಿರಲಿಲ್ಲ ನನಗೂ, ಸುಮ್ಮ ಮಾಡಂಗೆ ಮಾಡಿದ್ದೆ ನಾನು. ಈಗಾಗಲೇ 10 ತಿಂಗಳಾಯಿತು, ಇನ್ನೆರಡು ತಿಂಗಳಾದ್ರೆ ಒಂದು ವರ್ಷ ಆಗ್ತದ. ಇಲ್ಲಿವರೆಗೂ ಕೆಲವೊಂದು ಜನರಿಗೆ ನನ್ನ ಹೆಸರು ಗೊತ್ತಿಲ್ಲ, ಹಾಗೆ ಕಮೆಂಟ್ ಬಾಕ್ಸ್ನ ಹಾಕ್ತಿರ್ತಾರೆ, ಕೇಳ್ತಿರ್ತಾರೆ, ಅಕ್ಕ ನಿಮ್ಮ ಹೆಸರು ಏನು ರೀ, ಮತ್ತು ನೀವೇನು ಕೆಲಸ ಮಾಡ್ತೀರಿ, ಯಾವ ಊರಾಗ ಇರ್ತೀರಿ ಅಂತೇಳಿ. ಒಂದು ಸಾರಿ ಪೋಸ್ಟ್ನು ಹಾಕಿದ್ದೆ ನಾನು, ಕ್ವಶನ್ ಆ್ಯಂಡ್ ಆನ್ಸರ್ದು, ನಿಮ್ಮದು ನೀವು ಹೇಳಿದ ನೀವು ಕೇಳಿದ ಕ್ವಶನ್ಗೆ ನಾ ಆನ್ಸರ್ ಮಾಡುವಂಥ ವಿಡಿಯೋ ಮಾಡ್ಬೇಕೇನಂತೇಳಿ. ಒಂದಷ್ಟು ಜನ ಅಷ್ಟೇ ರಿಪ್ಲೈ ಮಾಡಿರಿ, ಕಮೆಂಟ್ ಮಾಡಿರಿ. ಅದಕ್ಕೆ ಒಂದು 3 ಜನ ಮಾಡಿರಿ. ಆಮೇಲೆ ನಾನು ವಿಡಿಯೋ ಹಾಕ್ತೀನಿ ಅಂತ ಹೇಳಿದೆ, ಹಾಗಾಗಿ ಹಾಕಿರಲಿಲ್ಲ. ಇವತ್ತು ಕೂಡಿ ಬಂದದ ಆ ವಿಷಯ ಹೇಳ್ಬೇಕನ್ನೋದು. ಫಸ್ಟಿಗೆ ಹೇಳ್ತೀನಿ ನೋಡಿರಿ, ನನ್ನ ಹೆಸರು ಗೀತಾ ಅಂಥೇಳಿ. ನನ್ನ ಹೆಸರು ಗೀತಾ ಅಂತ ಯಾರಿಗೂ ಇಷ್ಟು ದಿನ ಆಯಿತು ಗೊತ್ತೇ ಇಲ್ಲ. ವಿಡಿಯೋ ನೋಡೋರಿಗೆ ಭಾಳ ಜನರಿಗೆ, ನಮ್ಮ ಊರನ್ನವ್ರು ಯಾರು ನೋಡ್ತಿರ್ತಾರೆ ಅವ್ರಿಗೆ ಅಷ್ಟೇ ಗೊತ್ತದ. ಮತ್ತು ಉಳ್ದಾನವ್ರಿಗೆ ಬೇರೆ ಊರದವ್ರಿಗೆ ಅದನ್ನು ನೋಡಿದವ್ರಿಗೆ ಗೊತ್ತಿಲ್ಲ. ನಾ ಸ್ಟಾರ್ಟ್, ನನ್ನ ಹೆಸರು ಗೀತಾ, ಅಡ್ಡ ಹೆಸ್ರು ಬಂದು ಅಂಬಾರಿ ಅಂತದ. ಸೂರ್ಯವಂಶಿ ಅಂತೇಳಿ ಯಾಕೆ ಇಟ್ಟಿನಿ ಅಂದ್ರೆ, ನನ್ನ ಮಗನ ಹೆಸ್ರು ಅಭಿನವ್ ಅದಲ್ಲ, Abhinav Suryavamshi ಅಂತ ಇಟ್ಟೀನಿ. ಸೂರ್ಯವಂಶಿ ಅನ್ನೋದು ನಮ್ಮ ಅಡ್ಡ ಹೆಸರೇ ಅದ ಅದನ್ನು. ಆದ್ರೆ ಮಧ್ಯದಾಗ ಬಂದು ಅಂಬಾರಿ ಅನ್ನೋದು ಅಡ್ಡ ಹೆಸ್ರು ಫಿಕ್ಸ್ ಆಗಿ ಕೂತ್ಬಿಟ್ಟದ. ಎಲ್ಲ ಕಡೆನೂ ಅಂಬಾರಿ ಅಂಬಾರಿನೇ ಅದ. ನಮ್ಮ ಹಳೇದು ಅಡ್ಡ ಹೆಸ್ರು ಒರ್ಜಿನಲ್ ಏನದ ಅದು ನನ್ನ ಮಗನ ಜೊತೆ ನನ್ನ ಯೂಟ್ಯೂಬ್ ಚಾನಲ್ದಾಗರೆ ಇರಲಿ ಅಂತೇಳಿ ಅನ್ನೋ ಕಾರಣಕ್ಕಾಗಿ ಒಂದು ಗುರುತಿಗಾಗಿ ಇಟ್ಟೀನಿ ಅದೊಂದು ಸೂರ್ಯವಂಶಿ ಅಂತೇಳಿ. ಸೂರ್ಯವಂಶಿನೇ ಆದ ನಿಜವಾಗ್ಲೂ, ಆದ್ರೆ ಅಂಬಾರಿ ಅಂಬಾರಿ ಅಂತ ಕರಿತಾರಲ್ಲ, ಹಾಗಾಗಿ ಅಂಬಾರಿನೇ ಉಳಿದ್ಬಿಟ್ಟದದು. ಅಂಬಾರೆ ಹರಿ ಅಲ್ಲ, ಅಂಬಾರೆ. ನಾವಿರೋದು ಬಿಜಾಪುರ ಜಿಲ್ಲೆ, ಇಂಡಿ ತಾಲೂಕು, ನಾದ್ BK ಅನ್ನೋದು ಹಳ್ಳಿ ಒಳಗೆ ಇರ್ತೀವಿ. ನಂದು ಕೆಲಸ ಏನಪ್ಪ ಅಂತಂದ್ರೆ, ನಾನು ಕೆಲಸ ಮಾಡೋದು ಆಶಾ ವರ್ಕರಾಗಿ. ನನ್ನ ಆಶಾ ವರ್ಕರ್ ಪೇಮೆಂಟ್ ಎಷ್ಟು ಬರ್ತದಂದ್ರೆ ಫಿಕ್ಸ್ ಬರೋದು 5,000 ರೂಪಾಯಿ ಬರ್ತದೆ ರೀ. ಹೆಚ್ಚುವರಿ ಕೆಲಸ ಮಾಡಿದ್ದು ಆನ್ಲೈನ್ ಎಂಟ್ರಿ ಮಾಡೋ ಮುಖಾಂತರ 2,000, 3,000. ಅದು ಯಾರು ಎಲ್ರಿಗೂ ಒಂದೇ ಥರ ಬರೋಂಗಿಲ್ಲ, ಎಲ್ರಿಗೂ ಸಮಾನವಾಗಿರಲ್ಲ. ಸಮಾನವಾಗಿ ಅಂದ್ರೆ ಗೌರ್ಮೆಂಟಿಂದ ಬರೋದು ಫಿಕ್ಸ್ 5,000 ರೂಪಾಯಿ ಏನು ಬರ್ತದೆ ಅದಷ್ಟೇ ಸಮಾನವಾಗಿ ಎಲ್ರಿಗೂ ಬರ್ತದೆ ಗೌರವಧನ ಅಂತೇಳಿ. ಉಳಿದೆಲ್ಲ ಅವ್ರವ್ರ ಕೆಲಸದ ಮ್ಯಾಗ ಬರ್ತದೆ. ಎಷ್ಟು ಜನ ANC, ಎಷ್ಟು ಜನ PNC ಇರ್ತಾರೆ, ಎಷ್ಟು ಇಂಜೆಕ್ಷನ್ ಮಾಡಿರ್ತೀವಿ ನಾವು, ಏನೇನು ಮನೆ ಭೇಟಿ ಮಾಡಿರ್ತೀವಿ, ಏನೇನು ಕೆಲಸ ಮಾಡಿರ್ತೀವಿ, ಅದ್ರ ಮ್ಯಾಗ ಆನ್ಲೈನ್ ಎಂಟ್ರಿ ಮಾಡಿದ್ರ ಮ್ಯಾಗ ಬರ್ತದೆ ಅದು. ಅಂದರೆ ಕುಟುಂಬ ಕಲ್ಯಾಣದ ಏನು ಆಪ್ರೇಷನ್ ಇರ್ತಲ್ಲ ಅವು ಆಗಿರ್ಬೋದು, ತಾತ್ಕಾಲಿಕ ವಿಧಾನ, ಗರ್ಭಿಣಿ ಮನೆ ಭೇಟಿ, ಅವ್ರಿಗೆ ಹೆರಿಗೆ ಕರ್ಕೊಂಡು ಹೋಗಿದ್ದು, ಅವ್ರಿಗೆ ಮತ್ತು ಹಡದ ಮೇಲೆ ಅವ್ರಿಗೆ ಮನೆ ಭೇಟಿ ಮಾಡೋದು, ಮಗುವಿನ ತೂಕ ಮಾಡೋದು, ಹಿಂಗೆ ಭಾಳ ಅದಾವೆ ಕೆಲಸಗಳು. ಅವ್ಯಾವ ಕೆಲ್ಸಕ್ಕೆ ಹಿಂಗೆ 200, 150, ಹಿಂಗೆ 250 ಈ ಥರ ಪೇಮೆಂಟ್ ಇರ್ತದೆ. ಅದು ನಾವು ಯಾವ್ಯಾವ ರೀತಿ ಕೆಲಸ ಮಾಡುತ್ತೀವಿ ಅದು ಹಂಗೆ ಆನ್ಲೈನ್ ಎಂಟ್ರಿ ಮುಖಾಂತರ ಬರ್ತದೆ. ಒಟ್ಟಿನಲ್ಲಿ ಒಂದು 5,000 ಅದು ಫಿಕ್ಸ್ ಬರ್ತದೆ. ಅದು ಬಿಟ್ಟು ಮ್ಯಾಗ 2,000, 3,000, 4, 5 ಎಲ್ರಿಗೂ ಒಂದೇ ಥರ ಬರಲ್ಲ. 4, 5 ಅಂದ್ರೆ ಒಮ್ಮೊಮ್ಮೆ 4, 5 ಬಂದಾಗ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. 2,000 ಬರ್ತದೆ, 3,000 ಬರ್ತದೆ. ಆಮೇಲೆ 10,000 15,000 ರೂಪಾಯಿ ತೊಗೊಳೋರು ಇರ್ತಾರೆ, ಯಾಕಂದ್ರೆ ಅವ್ರ ಕೆಲಸ ಜಾಸ್ತಿ ಆಗಿರ್ತದೆ, ಬಂದಿರ್ತದೆ. ಇದು ನಾ ಕೆಲಸ ಮಾಡೋದು. ಮತ್ತು ನನ್ನ ಹೆಸರಾಯಿತು. ನನ್ಗೆ ಮಕ್ಕಳು 3 ಜನ, ಇಬ್ಬರು ಹೆಣ್ಮಕ್ಳು, ಒಬ್ಬನೇ ಹುಡುಗ ಅದಾನ, ಒಬ್ಬಾಕಿನೇ ಹೇಳತ್ತೀನಿ, ಒಬ್ಬನೇ ಮಗ ಅದಾನ. ದೊಡ್ಡ ಮಗಳ ಹೆಸರು ಜಾನ್ವಿ, ಸಣ್ಣಾಕಿ ಎರಡನೇದಕ್ಕಿ ಹೆಸರು ಸಂಸ್ಕೃತಿ. ಮತ್ತು ನನ್ನ ಮೂರನೇ ಮಗ ಏನು ಈಗ ರೀಲ್ಸ್ದಾಗ ವಿಡಿಯೋದಾಗ ನೋಡ್ತಿರ್ತಾರಲ್ಲ, ಅವನ ಹೆಸರು ಅಭಿನವ. ಅವನ ಹೆಸರನ್ನೇ ಚಾನಲ್ ಇಟ್ಟೀನಿ ನಾನು. ನಾವಿರೋದು ಹಳ್ಳ್ಯಾಗ ಇರ್ತೀವಿ ರೀ. ಭಾಳ ಜನ ಕೇಳಾಕತ್ತೀರಿ, ನಿಮ್ಮ ಮನೆಯವ್ರದ್ದು ಮುಖ ತೋರಿಸ್ರಿ ಅಂತೇಳಿ. ಅವರು ನಾವು ಮಾಡೋ ವಿಡಿಯೋನೇ ಇಷ್ಟ ಇರೋಂಗಿಲ್ಲ, ಅದ್ರಾಗ ಮುಖ ಏನು ತೋರಿಸ್ತಾರೆ ಇವರು, ತೋರಿಸಂಗಿಲ್ಲ. ಮೊದಲೇ ನಾವು ಮಾಡಾಕತ್ತಿದ್ದ ವಿಡಿಯೋನು ಸೆರ್ಕಿರಂಗಿಲ್ಲ, ಏನೋ ಅಷ್ಟು ಬೈದ್ರೂ ಮಾಡ್ಲಾಕತ್ತೀನಿ ಅಂದ್ರೆ ಮಾಡ್ಲಾತೀನಿ ಹೆಂಗೆ ಅಂತಾರಂಥೇಳಿ ಮುಖ ತೋರಿಸು ಹೇಳಾಕತ್ತೀರಿ. ಅದ್ರದ್ದು ಒಂದಿನ ಸಮಯ ಬರಲಿ ತೋರಿಸ್ತೀನಿ. ಭಾಳ ಜನ ಕೇಳಲಿಕತ್ತೀರಿ. ಮನೆಯವ್ರ ಹೆಸರು ಪರಶುರಾಮ, ಅದೊಂದು ಹೇಳಲಿಲ್ಲ, ಪರಶುರಾಮ ಅಂತೇಳಿ ನಮ್ಮ ಮನೆಯವ್ರ ಹೆಸರು. ಅಂದ್ರೆ ಸೋದರ ಮಾವ ಕೊಟ್ಟಿದ್ದು ನನ್ಗೆ, ಅಂದ್ರೆ ಅಕ್ಕನ ನಮ್ಮ ಅವ್ವನ ತಮ್ಮ ಏನಂತಾರಲ್ಲ ಹಂಗೆ ಒಳಗಿನ ಸಂಬಂಧ ಅದು ನಮ್ಮದು. ಇನ್ನೊಬ್ಬಾಕಿ ನನ್ನ ದೊಡ್ಡ ಮಗಳು ಈ ಮೊದಲೆಲ್ಲ ಇಲ್ಲೇ ಇದ್ದಳು, ಈಗ ಒಂದು ವರ್ಷ ಅಲ್ಲಕ್ಕೆ ಬತ್ತ, ಇನ್ನೊಂದು 2-3 ತಿಂಗಳಾದ್ರೆ ವರ್ಷ ಆಗ್ತದ. ಆಕಿನೂ ಅಲ್ಲಿ ಅವ್ರ ಕಾಕ ಮತ್ತು ಕಾಕಿ ಬಲ್ಲಿ ಹುಬ್ಳ್ಯಾಗ ಅಲ್ಲೇ ಇರ್ತೀನಿ ಅಂತೇಳಿ ಹೋದಾಕಿರಿ, ಬ್ಯಾಸಿಗೆ ಸೂಟ್ಯಾಗ ಹೋದಾಕಿ ಅಲ್ಲೇ ಇರ್ತೀನಿ ಅಂದ ಬಳಕ ಅಲ್ಲೇ ಬಿಟ್ಬಿಟ್ಟಿವಿ, ಅಲ್ಲೇ ಕಲಿಕತ್ತಾಳ ಸಾಲಿಗೆ. ಸರಿ ಮತ್ತೆ ವಾಪಸ್ ಇಲ್ಲೇ ಕರೆಸ್ತೀವಿ. ಭಾಳ ದಿನ ಆಗಾನ ನಮ್ಗೆ ಹಳೆ ಅನ್ಸ್ಲಿಕತ್ತದ, ನಮ್ಮ ಮಗಳು ನಮ್ಮಲ್ಲಿ ಇರಲಿಲ್ಲಲ್ಲ ಅಂಥೇಳಿ. ಆದ್ರೆ ಆಕಿ ತಾನಾಗಿ ಇರ್ತೀನಿ ಅಂದ ಬಳಕ ಬಿಟ್ಟು ಬಂದಿದ್ದೇವೆ ಅಲ್ಲಿ. ಇದು ಇಷ್ಟು ನನ್ನ ಪರಿಚಯ. ಮತ್ತು ಏನೇನು ಬಿಟ್ಟಿನಿ ಅಂದ್ರೆ ಕೇಳ್ತೀರಿ ಅವಾಗ ಕಮೆಂಟ್ ಬಾಕ್ಸ್ನಾಗ, ಅವ್ರಿಗೆ ಅವರಿಗೆ ರಿಪ್ಲೈ ಮಾಡೋದ್ರಿಂದ ಉಳ್ದನವ್ರಿಗೇನು ಗೊತ್ತಾಗಂಗಿಲ್ಲ. ನನ್ನ ಕೆಲಸ ಮಾಡೋದು ಹೇಳಿದೆ. ಮತ್ತು ನಮ್ಮ ಮನೆಯವ್ರ ಕೆಲಸ ಏನು ಮಾಡ್ತಾರಂದ್ರೆ ಹೊಲ್ದಾಗ ಮಾಡ್ತಾರೆ. ಏನು ನೌಕರಿ ಗಿಕ್ರಿ ಬಿಸ್ನೆಸ್ ಏನೂ ಇಲ್ಲರಿ, ಹೊಲ್ದಾಗ ಕೆಲಸ ಮಾಡ್ತಾರೆ, ನಮ್ಮದೇ ಹೊಲ ಅದ. ಮತ್ತು ನಮ್ಮ ಸಂಸ್ಕೃತಿ ಆಕಿಗೆ ಆರಾಮಿಲ್ಲ ಸಲುವಾಗಿ ಒಂದು 4-5 ದಿನ ಆಯಿತು ಆರಾಮೇ ಆಗವಲ್ತು. ಶಾಲೆಗೆ ಹೋಗಿಲ್ಲ ಆಕಿ, ಶಾಲೆ ಬಿಡಿಸೀನಿ, ಒಂದು ಸ್ವಲ್ಪ ಆರಾಮಾಗತನ ಅನ್ಕತನ ಇರ್ಲಿ ಅಂತೇಳಿ. ಇಷ್ಟು ನನ್ನ ಪರಿಚಯ. ಇದು ಫಸ್ಟಿಗೆ ನಾನು ಪರಿಚಯ ವಿಡಿಯೋನ ಮಾಡಿ ಬಿಡಬೇಕಾಗಿತ್ತು, ಪರಿಚಯ ವಿಡಿಯೋನ ಮಾಡಿಲ್ಲ. ಭಾಳ ಜನ ಕೇಳಕತ್ತಿದ್ರು ಕಮೆಂಟ್ ಬಾಕ್ಸ್ನಾಗ ಕೇಳ್ತಾರೆ, ನಿಮ್ಮ ಹೆಸರು ಏನ್ರಕ್ಕ, ಯಾವ ಊರ್ರಿ ಅಕ್ಕ, ಏನು ಕೆಲಸ ಮಾಡ್ತೀರಿ ಅಕ್ಕ ಅಂತೇಳಿ. ನಾನು ಇದೆಲ್ಲ ಹೇಳಬೇಕಾಗಿತ್ತು, ಹಾಗಾಗಿ ಇವತ್ತು ಹೇಳೋದು ಕೂಡಿ ಬಂತು. ಇನ್ನು ನಿಮ್ಮ ಪ್ರಶ್ನೆಗಳಿಗೆಲ್ಲ ಉತ್ತರ ಸಿಕ್ಕದ ಅನ್ಕೋತೀನಿ. ಮತ್ತೇನಾದರೂ ಬಿಟ್ಟಿದ್ದಂದ್ರೆ ನೀವು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸ್ರಿ, ನಿಮ್ಮ ಕ್ವಶನ್ಗೆ ಹೊಳ್ಳಿ ಆನ್ಸರ್ ಮಾಡ್ತೀನಿ ನಾನು. ಮತ್ತೇನು ಹೇಳಬೇಕು, ಆಯಿತು, ಇಷ್ಟೇ ಮುಗೀತದ ಅನ್ಕೋತೀನಿ. ಇನ್ನೊಂದು, ನಾನು ವ್ಲಾಗ್ ನನಗೂ ಸ್ಟಾರ್ಟಿಂಗಿಗೆ ಗೊತ್ತಿರಲಿಲ್ಲ ರೀ. ವಿಡಿಯೋ ಭಾಳ ದಿನ ಆಯ್ತು. ನಾ ಅಂತೂ ವ್ಲಾಗ್ ಮಾಡ್ಬೇಕಂತ ಅಂದ್ಕೊಂಡು ಭಾಳ ದಿನ ಆಯಿತು. ಆಮೇಲೆ ಚಾನಲ್ ಕ್ರಿಯೇಟ್ ಮಾಡಿ ಭಾಳ ದಿನ ಆಯಿತು. ಈಗಾಗಲೇ 2 ವರ್ಷ, 2 3ನೇ ವರ್ಷ ಇದು ನಾನು ಚಾನಲ್ ಕ್ರಿಯೇಟ್ ಮಾಡಿ. ಆದ್ರೆ ಯಾವುದೂ ವಿಡಿಯೋ ಬಿಟ್ಟಿರಲಿಲ್ಲ. ವಿಡಿಯೋ ಬಿಟ್ಟು ಈಗ 1 ವರ್ಷ ಆಯಿತು. ನಂದು ಸಬ್ಸ್ಕ್ರೈಬರ್ ಅಂತೂ ಜಾಸ್ತಿ ಆಗ್ಯಾರ. ಆದ್ರೆ ಭಾಳ ಜನ ಕೇಳಕತ್ತೀರಿ, ಅಕ್ಕ ವಾಚ್ ಅವರ್ ಆಗ್ಯದಿಲ್ಲ, ಫಸ್ಟ್ ಪೇಮೆಂಟ್ ಬಂದದ ಇಲ್ಲ ಅಂತೇಳಿ. ಫಸ್ಟ್ ಪೇಮೆಂಟು ಬಂದಿಲ್ಲ, ಲಾಸ್ಟ್ ಪೇಮೆಂಟು ಬಂದಿಲ್ಲ, ಯಾವುದೇ ಪೇಮೆಂಟ್ ಇನ್ನೂ ಬಂದಿಲ್ಲ. ಆ ವಾಚ್ ಅವರ ಕಂಪ್ಲೀಟ್ ಆಗಬೇಕು, ಅದಿಷ್ಟು ಕಂಪ್ಲೀಟ್ ಆಗಿಲ್ಲ. ವಾಚ್ ಅವರ್ ಕಂಪ್ಲೀಟ್ ಆದ ಬಳಿಕ ಮತ್ತು ಆ ಕಡೆ ಎಷ್ಟು ಟೈಮ್ ವಾಚ್ ಅವರ್ ಆಗ್ತದೆ ಅದ್ರ ಮ್ಯಾಗೇನೋ ಬರ್ತದಂತ. ನನಗೂ ಅಷ್ಟು ಪಕ್ಕ ಗೊತ್ತಿಲ್ಲ. ಅಂದ್ರೆ ನಾನು ಏನೋ ಮತ್ತೊಬ್ರು ವಿಡಿಯೋ ಚಂದ ಅನಿಸಿ ಅವ್ರು ಮಾಡ್ಲಕತ್ತಾರಲ್ಲ ಅಂತ ಅನ್ನೋ ಕಾರಣಕ್ಕಾಗಿ ಇನ್ಸ್ಪಿರೇಷನ್ ಆಗಿ ಅವ್ರದ್ದು ನೋಡಿ ನಾನು ಮಾಡೀನಿ. ಇನ್ನು ನನಗೂ ಕೆಲವೊಂದು ಇದ್ರಾಗ ಯೂಟ್ಯೂಬ್ನಾಗ ಕೆಲವೊಂದು ಗೊತ್ತಿಲ್ಲ ರೀ. ಅಂದ್ರೆ ವಿಡಿಯೋನ ಏನೇನು ಸೆಟ್ಟಿಂಗ್ಗಳಾಗಲಿ ಇದೇನು ಗೊತ್ತಿಲ್ಲ. ಬರೀ ಎಡಿಟ್ ಮಾಡ್ಲಿಕ್ಕೆ ಅಷ್ಟು ಬರ್ತಾ, ಎಡಿಟ್ ಮಾಡ್ತೀನಿ ಅಷ್ಟು. ಪೋಸ್ಟ್ ಮಾಡ್ಲಿಕ್ಕೆ ಬರ್ತದೆ, ಲೈವ್ ವಿಡಿಯೋ ಎಡಿಟ್ ಮಾಡ್ಲಿಕ್ಕೆ ಬರ್ತದೆ, ಅದಷ್ಟು ಬರ್ತದೆ. ಆಮೇಲೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಯಾವುದಾದ್ರೂ ಕಾಪಿರೈಟ್ ಇದ್ದಿದ್ದು ಬರ್ತಂದ್ರೆ ಅದು ರಿಮೂವ್ ಮಾಡ್ಲಿಕ್ಕೆ ಬರ್ತದೆ. ಮತ್ತು ಈ ಕಾಪಿರೈಟ್ ಬಂದಿದ್ದ ವಿಡಿಯೋನ ಅಂದ್ರೆ ಆಡಿಯೋನ ರಿಮೂವ್ ಮಾಡಿದ ಬಳಿಕ ಮತ್ತು ಹೊಸದು ಏನಾದರೂ ಬೇರೆ ಆಡಿಯೋ ಎಡಿಟ್ ಮಾಡಿ ಅದಕ್ಕೆ ಹಿಂದೆ ಬ್ಯಾಕ್ಗ್ರೌಂಡಾಗಿ ಕೊಡ್ಬೇಕಂತಂದ್ರೆ ಅದಷ್ಟು ಬರ್ತದೆ. ಅದು ಯೂಟ್ಯೂಬ್ ಸ್ಟುಡಿಯೋದಾಗ ಕ್ರೋಮ್ದಾಗ ಎಡಿಟ್ ಮಾಡ್ಲಿಕ್ಕೆ ಬರ್ತಲ್ಲ, ಅದಷ್ಟು ಕಲ್ತ್ಕೊಂಡೀನಿ. ಇನ್ನೂ ಕಲಿಯುವಂಥದ್ದು ಭಾಳ ಅದ. ನಾವು ಎಷ್ಟು ಕಲ್ತ್ರೂ ಕಡ್ಮೆನೇ, ಇನ್ನೂ ಕಲಿಯೋದು ಭಾಳ ಅದ. ನಾನು ಹಾಗೆ ಕಲಿಕತ್ತೀನಿ. ಕೆಲವೊಂದು ಸಾರಿ ಮಿಸ್ಟೇಕ್ ಆಗಿರ್ತದೆ ವಿಡಿಯೋ ಮಾಡೋದ್ರಾಗ, ಈ ವಿಡಿಯೋ ಮಾಡಿದ್ರಾಗ ಮಿಸ್ಟೇಕ್ ಆಗಿರ್ತದೆ. ಹೀಗೆ ನಮ್ಗೆ ಸಪೋರ್ಟ್ ಮಾಡಿರಿ. ಭಾಳ ಜನ ಸಬ್ಸ್ಕ್ರೈಬ್ ಆಗಿರಿ, ಆದ್ರೆ ಸ್ಕಿಪ್ ಮಾಡ್ಲಾರ್ದೆ ನೋಡೋಂಗಿಲ್ಲ. ವಿಡಿಯೋ ಬಿಟ್ಟಿರ್ತೀನಿ, ನೋಡ್ರಲ್ಲ. ಏನು ನನ್ಗೆ ಸಬ್ಸ್ಕ್ರೈಬರ ಯಾವ್ದು ಕಾರಣಕ್ಕಾಗಿ ಜಾಸ್ತಿ ಆಗ್ಯಾರಂದ್ರೆ, ಶಾರ್ಟ್ ವಿಡಿಯೋಗಳು ಏನು ಮಾಡಿರ್ತೀನಲ್ರಿ, ಅದಕ್ಕೆ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾರೆ. ನೀವು ಯಾರು ಸಬ್ಸ್ಕ್ರೈಬರ್ ನಿಮ್ಗೆ ಜಾಸ್ತಿ ಆಗಬೇಕು ಅಂತ ಅನ್ಕೊಂಡ್ರೆ ಶಾರ್ಟ್ ವಿಡಿಯೋಗಳು ಬಿಡ್ರಿ, ಸಬ್ಸ್ಕ್ರೈಬರ್ ಆಗ್ತಾರೆ. ಆದ್ರೆ ಈ ಯಾವುದು ನಾವು ಯಾವುದು ದುಡ್ಡು ಏನೋ ಪ್ರಮೋಟ್ ಏನೋ ದುಡ್ಡು ಕೊಟ್ಕೆಂದ್ರೆ ಸಬ್ಸ್ಕ್ರೈಬರ್ ಪಡ್ಕೊಳ್ಳೋದಿರ್ತೈತೆ. ಅದೇನು ಮಾಡಿಲ್ಲ ನಾನು. ಜೆನ್ಯೂನ್ ಆಗಿ ನಾ ತಾವಾಗೆ ಇಷ್ಟಪಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಆಗ್ಯಾರ ಅದೇ ಸಬ್ಸ್ಕ್ರೈಬರ್ ಅದಾರ. ಎಲ್ಲಿನ ದುಡ್ಡು ಗಿಡ್ಡು ಏನು ಪೇ ಮಾಡಿಲ್ಲ. ದುಡ್ಡು ಕೊಟ್ಟು ಪೇ ಮಾಡಿ ಇದು ಮಾಡೋದೈತೆ ಎಷ್ಟೊತ್ತನ ನಂದು ಮೊನಿಟೈಸ್ ಆಗಿ ಹೋಗ್ತಿತ್ತು. ಅದ್ರ ಗೋಜಿಗೆ ಬೇಡ, ಎಷ್ಟು ದಿನ ಆದರೂ ಹೋಗಲಕ್ಕ, ಎಷ್ಟು ದಿನ ಆದರೂ ಆಗಲಕ್ಕ. ನಾನು ನನ್ನ ಸ್ವಂತ ಪರಿಶ್ರಮದಿಂದ ಸಬ್ಸ್ಕ್ರೈಬರ ಮತ್ತು ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೋಬೇಕನ್ನೋ ಕಾರಣಕ್ಕಾಗಿ ಇಷ್ಟು ದಿನ ಹೋಗ್ಯದ ನನಗೆ. ಈಗಾಗಲೇ 1 ವರ್ಷ ಆಗ್ಲಿಕ್ಕೆ ಬಂತು, ಹೋಗ್ಲಿ ಇನ್ನೂ 1 ವರ್ಷ ಹೋದ್ರೆ ಹೋಗಲಕ್ಕ. ವಾಚ್ ಅವರ್ ಯಾವಾಗ ಆಗ್ತದ ಆಗಲಕ್ಕ ಅಂತೇಳಿ ಬಿಟ್ಟಿನಿ. ಹಾಗೆ ಸ್ಲೋ ಆಗಿ ನಡ್ದದ. ಒಂದೊಂದು ಸಾರಿ ಜಾಸ್ತಿ ವ್ಯೂಸ್ ಆಗ್ತದ, ಒಂದೊಂದು ಸಾರಿ ಕಡಿಮೆ ಆಗ್ತದ, ಹೆಂಗೆ ಆದಂಗೆ ಆಗ್ತದ ಅಂಥೇಳಿ ಅಷ್ಟಕ್ಕೆ ಬಿಟ್ಬಿಟ್ಟಿನಿ. ನನಗೂ ಮೊದಲೆಲ್ಲ ಇಷ್ಟ ಇರಲಿಲ್ಲ, ಶಾರ್ಟ್ ವಿಡಿಯೋಗಳು ಮಾಡೋದು ಇಷ್ಟ ಇರಲಿಲ್ಲ. ಸುಮ್ಮ ಒಂದೆರಡು ಮಾಡಂಗೆ ಮಾಡಿದೆ, ಆಮೇಲೆ ಚಂದ ಅನ್ನಿಸ್ತು ಮಾಡ್ಲಾತೀನಿ. ಚಂದ ಅನ್ನಿಸ್ತು ಅನ್ನೋಕ್ಕಿಂತ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾರೆ ಅಂಥೇಳಿ.
ಮೊದಲು ನನಗೂ ಅಂಜಿಕೆ ಬರ್ತಿತ್ತು, ಹೆಂಗೆ ಲಿಪ್ ಸಿಂಕ್ ಮಾಡ್ಬೇಕು, ಈಗ ಹಾಡ ಓಡ್ತಿರ್ತದೆ, ಹೆಂಗೆ ನಾವು ಲಿಪ್ ಸಿಂಕ್ ಮಾಡಬೇಕು, ಹೆಂಗೆ ಮುಖದ ಎಕ್ಸ್ಪ್ರೆಷನ್ ಕೊಡಬೇಕು ಅನ್ನೋದು ನನಗೂ ಗೊತ್ತಿರಲಿಲ್ಲ. ಹಾಗೆ ಒಂದು ಸಾರಿ ಮಾಡೋದು, ಆಮೇಲೆ ಅದು ಸರಿ ಅನಿಸ್ಲಿಲ್ಲ ಅಂದ್ರೆ ಡಿಲೀಟ್ ಮಾಡೋದು, ಮತ್ತೊಂದು ಸಾರಿ ಮಾಡೋದು, ಮತ್ತೆ ಸರಿ ಅನಿಸ್ಲಿಲ್ಲ ಮತ್ತೆ ಡಿಲೀಟ್ ಮಾಡೋದು, ಹಿಂಗೆ ಮಾಡಿ ಅಂತೂ ಇಂತೂ ಮಾಡೋದು ಕಲ್ತೀನಿ. ಇನ್ನೂ ಕಲಿಯೋದಾದ, ಈಗ ಒಂದು ವರ್ಷ ಆಗ್ಲಿಕ್ಕೆ ಬಂದ್ರೂ ಇನ್ನೂ ಪೂರ್ತಿ ಕಲ್ತೀನಿ ಅಂತ ಹೇಳಕತ್ತಿಲ್ಲ ನಾನು, ಇನ್ನೂ ಕಲಿಯೋದು ಬಾಕಿ ಅದ. ಹಾಗೆ ಹಾಗೆ ಎಷ್ಟು ಮನುಷ್ಯ ಎಷ್ಟು ಕಲ್ತ್ರೂ ಕಡ್ಮೆನೇ. ಹಾಗೆ ಬದುಕಿರೋ ತನಕ ಪ್ರತಿಯೊಂದು ಕೆಲಸ ಎಲ್ಲರೂ ಅಲ್ಲೇ ಕಲ್ಕೊಂಡು ಬಂದಿರಲ್ಲ, ನಾವು ಹಾಗೆ ನಮ್ಮ ಕೆಲಸದಾಗ ಕಲ್ಕೋತ ಕಲ್ಕೋತ ಹೋಗೋದು, ಆಮೇಲೆ ತಾನೇ ತಿಳಿತದ. ನಿಮಗೆ ಏನಾದರೂ ಕ್ವಶನ್ ಇತ್ತಂದ್ರೆ ಮತ್ತೆ ನೀವು ಕೇಳ್ಬೋದು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಿಮಗೆಲ್ಲ ಕ್ವಶನ್ಗೆ ಆನ್ಸರ್ ಸಿಕ್ಕದಂತ ಅನ್ಕೋತೀನಿ. ಮತ್ತು ಯಾವ ಪ್ರಶ್ನೆಯನ್ನು ನಿಮ್ಮ ಪ್ರಶ್ನೆಗೆ ನಾವು ಉತ್ತರ ಬೇಕಾಗಿತ್ತು ಅನ್ನೋದು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಇನ್ನು ಕೆಲವೊಂದು ಜನರದ್ದು ಮತ್ತು ಕ್ವಶನ್ಗಳು ಇರ್ತಾವೆ, ನಾನು ವಿಡಿಯೋ ಮಾಡ್ಲಕತ್ತೀನಿ ಇರ್ತೀನಿ, ನೀವೆಲ್ಲ ಕಮೆಂಟ್ ಬಾಕ್ಸ್ನಾಗ ತಿಳಿಸಿರಿ. ಈಗಾಗಲೇ ಕೆಲವೊಂದು ಜನ ಅವರಿಗೆಲ್ಲ ಅದ್ರಾಗೂ ಆನ್ಸರ್ ಮಾಡೀನಿ. ಈಗ ವಿಡಿಯೋದಾಗ ಹೇಳಕತ್ತಾನ ನೆನ್ಪು ಹಾರ್ಬಿಟ್ಟಿರ್ತದೆ, ಏನೇನು ಕ್ವಶನ್ ಕೇಳಿರ್ತೀವಿ ಅದಕ್ಕೆ ನಾ ಏನೇನು ಆನ್ಸರ್ ಮಾಡ್ಬೇಕು ಅನ್ನೋದು ಕ್ವಶನ್ಗಳೇ ನೆನ್ಪು ಹಾರಿರ್ತದೆ. ಆದ್ರೆ ನನಗೆ ಏನೇನು ಹೇಳ್ಬೇಕಾಗ್ಯದ ಅಂತ ಅನಿಸಿತ್ತು ಅದೆಲ್ಲ ಹೇಳೀನಿ. ಇಷ್ಟ ಆಗಿ ನಿಮ್ಗೆ ಏನಾದರೂ ಡೌಟ್ಸ್ ಇತ್ತಂದ್ರೆ ಮತ್ತೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸ್ರಿ. ಹೀಗೆ ಸಪೋರ್ಟ್ ಮಾಡಿರಿ, ಸ್ಕಿಪ್ ಮಾಡಲಾರ್ದೆ ವಿಡಿಯೋ ನೋಡಿರಿ. ಆದಷ್ಟು ಬೇಗ ವಾಚ್ ಅವರ್ನು ಕಂಪ್ಲೀಟ್ ಆಗಲಿ ನಿಮ್ಮ ದಯದಿಂದ. ಸಬ್ಸ್ಕ್ರೈಬರ್ ಅಂತೂ ಜಾಸ್ತಿ ಆಗ್ಯಾರ. ನಿಮ್ಮ ಪ್ರೀತಿ ನಿಮ್ಮ ಋಣ ನೀವು ಯಾವತ್ತೂ ತೀರ್ಸೋಕ್ಕಾಗಂಗಿಲ್ಲ. ನೀವು ಅಷ್ಟು ಪ್ರೀತಿ ಗೌರವ ಪ್ರೋತ್ಸಾಹ ನೀಡಿರಿ ನಮ್ಗೆ. ಹೀಗೆ ಕಡೆ ತನಕ ನಮ್ಮ ನಿಮ್ಮ ಸಂಬಂಧ ಹೀಗೆ ಇರಲಿ, ಎಲ್ರಿಗೂ ಒಳ್ಳೇದಾಗಲಿ, ದೇವ್ರು ಎಲ್ಲರೂ ಚೆನ್ನಾಗಿಟ್ಟಿರಲಿ. ಮತ್ತು ಮುಂದಿನ ವಿಡಿಯೋದಾಗ ಮುಂದಿನ ವ್ಲಾಗ್ದಾಗ ಸಿಗ್ತೀನಿ ಅಂತ್ರಿ. ವಿಡಿಯೋ ನೋಡೋದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. ಎಲ್ರಿಗೂ ನಮ್ಮೇ ನಮಸ್ಕಾರ ರೀ.